ಇಂದಿನ ಯುಗದಲ್ಲಿ ಹಿರಿಯ ಚೇತನರ ಸೇವೆಗಳು ಸಮಾಜಕ್ಕೆ ಅತ್ಯವಶ್ಯಕವಾಗಿದೆ. ಯುವ ಜನಾಂಗವನ್ನು ಸರಿಯಾದ ದಾರಿಯಲ್ಲಿ ಮುನ್ನಡೆಸುವುದು ನಮ್ಮೆಲ್ಲರ ಕರ್ತವ್ಯ ಎಂದು ವಿಜಯಪುರ ಜಿಲ್ಲಾ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಎಸ್ಪಿ ಬಿರಾದರ ಹೇಳಿದರು. ಜಮಖಂಡಿ ನಗರದ ಬಸವ ಭವನದಲ್ಲಿ ರಾಜ್ಯ ಸರ್ಕಾರಿ ನಿವೃತ್ತ ಸಂಘದ ಆಶ್ರಯದಲ್ಲಿ ನಡೆದ 38ನೇ ವಾರ್ಷಿಕ ಸಭೆ ಮತ್ತು 70 ವರ್ಷ ಮೀರಿದ ಹಿರಿಯ ಚೇತನರ ಸನ್ಮಾನ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಯುವ ಜನಾಂಗದಲ್ಲಿ ಗೌರವಿಸುವ ಸಂಸ್ಕೃತಿಯನ್ನು ಬೆಳೆಸಬೇಕು. ಮೊಮ್ಮಕ್ಕಳಿಗೆ ಗೌರವ ಮತ್ತು ಸಂಸ್ಕೃತಿಯ ಬಳುವಳಿಯನ್ನು ನೀಡಬೇಕು. ಯುವಕರನ್ನು ದುಶ್ಚಟಗಳಿಂದ ದೂರವಿಡುವ ಮೂಲಕ ಸಮಾಜವನ್ನು ರಕ್ಷಿಸಬೇಕು ಎಂದು ಒತ್ತಿ ಹೇಳಿದರು.
ನಾಗರಿಕರಿಗೆ ಅದರ ನಿಮಿತ್ತವಾಗಿ ತಾವೆಲ್ಲ ಬಂಧುಗಳು ಅದೇ ರೀ. ಈಗ ನಮ್ಮ ಕೆಲಸ ಮತ್ತೊಂದು ಏನೂ ಇಲ್ಲ. ಯುವಕ ಬಂಧುಗಳನ್ನು ಒಳ್ಳೆ ಪ್ರೀತಿ ವಾತ್ಸಲ್ಯದಿಂದ ಅವರನ್ನು ಕಂಡು ಅವರಿಗೆ ಒಳ್ಳೆಯ ಮಾರ್ಗದರ್ಶನ ನೀಡಿ ಈಗಿನ ಸಮಾಜದಲ್ಲಿ, ಈಗಿನ ಒಂದು ಜೀವನದ ಕ್ರಿಯೆಯಲ್ಲಿ ನಾವು ಒಳ್ಳೆಯ ಆರೋಗ್ಯದಿಂದ ಇರಬೇಕು, ನೀತಿಯಿಂದ ಇರಬೇಕು, ಸಮಾಜದಲ್ಲಿ ಹಿರಿಯರಿಗೆ ಮಾನ್ಯತೆ ಕೊಡುವಂಥ ಪದ್ಧತಿಯನ್ನು ಅನುಸರಿಸಬೇಕಪ್ಪ ಅಂಥೇಳಿ ಬುದ್ಧಿವಾದ ಹೇಳುವಂಥ ಸಾಮರ್ಥ್ಯ ನಮ್ಮ ಕೆಲಸ ನಮ್ಮದಿದೆ. ಅದಕ್ಕಾಗಿ ನಾವು ಎಲ್ಲರೂ ಈಗ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ನಾವು ಏನೋ ಒಂದು ನಮ್ಮ ಸಂಸ್ಕಾರ ಏನಿರ್ತದೆ ಅದೇ ರೀತಿಯಾಗಿ ಮೊಮ್ಮಕ್ಕಳು ಕಲಿತಾರೆ. ನಾವು ಹಿರಿಯರಾದಂಥವ್ರು ನಮ್ಮ ಮನೆಯೊಳಗೆ ಒಳ್ಳೆ ಸಂಸ್ಕಾರದಿಂದ ಜೀವನ ಮಾಡಿದ್ದು ಮೊಮ್ಮಕ್ಕಳು ನೋಡಿದ್ರೆ ಅದೇ ರೀತಿ ಕಲಿತಾರೆ. ಅದಕ್ಕಾಗಿ ನಾವು ಮೊಮ್ಮಕ್ಕಳನ್ನು ನಾವು ಒಳ್ಳೆಯ ಮಾರ್ಗದರ್ಶನದಲ್ಲಿ ನಮ್ಮ ದೇಶದ ನಾಗರಿಕಾಗಿ ರಚಿಸಬೇಕಾಗಿತ್ತು ಅಂದ್ರೆ ನಾವು ಮುದುಕರಾದಂಥವ್ರು, ವಯಸ್ಸಾದಂಥವ್ರು ಆ ರೀತಿ ಮನ್ಯಾಗ ನಡೆದು ತೋರಿಸ್ಬೇಕು. ಮುಂಜಾನೆ ಏಳಬೇಕು. ಹಿರಿಯರು ಅದೇ ರೀತಿ ಗುರುತಿದ್ರು. ಗಾಜಿನ ಪುಡಿ ಹಾಕಿರ್ತಾರೆ. ಗಾಜಿನ ಪುಡಿ ಸಣ್ಣ, ಈಗ ಸಕ್ಕರೆ ಗತ್ತಿನಕ್ಕಿಂತ ಸಣ್ಣ ಇರ್ತದ ಗಾಜಿನ ಪುಡಿ. ಇವು ಮಾಮ RMP ಏನದಲ್ಲ, ನನಗೆ ಗೊತ್ತಿಲ್ಲ, ಅದಕ್ಕೆ ಅನ್ನೋದು ಕೇಳಿವಿ. RMP ಏನಂತಾರಲ್ಲ, ಅದರ ಸಣ್ಣ ಗಾಜಿನ ಪುಡಿ ಇರ್ತದೆ. ಅದನ್ನು ತಿಂದ್ರೆ ಆ ಗಾಜಿನ ಪುಡಿ ದವಡಿಗೆ ಚುಚ್ಚುತ್ತದತ್ತ. ಅದರಿಂದ ನಮಗೆ ಮತ್ತೆ ಏನಾದ್ರು ತಿಂದ್ರೆ ರುಚಿ ಅನ್ನಿಸ್ತದ, ಅದಕ್ಕೆ ಹೆಚ್ಚಿಗೆ ತಿನ್ಬೇಕಂತ ಅನ್ನಿಸ್ತದಂತ. ಆ ರೀತಿ ಈಗಿನ ಸಮಾಜದಲ್ಲಿ ಮಕ್ಕಳ ಜೀವನ ಹಾಳು ಮಾಡ್ಕೊಳ್ಳೋದು, ಈ ರೀತಿ ಅನೇಕ, ಇದು ಒಂದೇ ಹೇಳದೆ ಇದರಂತೆ ಅನೇಕ ಕೆಟ್ಟ ಚಟಗಳಿಂದ ಮಕ್ಕಳು ಹಾಳಾಗ್ತಿರ್ತಾವ. ಅದಕ್ಕೆ ದಯಮಾಡಿ ನಾವೆಲ್ಲ ಹಿರಿಯರು ಮಾಡುವಂಥ ಕರ್ತವ್ಯ, ಈಗಿನ ಸಮಾಜದಲ್ಲಿ ಮಕ್ಕಳು ಹಿರಿಯರನ್ನು ರಕ್ಷಣೆ ಮಾಡುವಂಥ, ಒಳ್ಳೆಯ ಜೀವನ ಮಾಡುವಂಥ ಮಾರ್ಗದರ್ಶನವನ್ನು ನೀಡಲು ನಾವೆಲ್ಲ ಕಟಿಬದ್ಧ ಆಗಿರಬೇಕು ಅನ್ನುವಂಥ ಜೊತೆಗೆ ಇನ್ನೊಂದು ಹೇಳಬಯಸ್ತೀವಿ. ನಾವು ಕಾರ್ಯಾಲಯಕ್ಕೆ ಹೋದಾಗ, ಕಚೇರಿಗಳಿಗೆ ಹೋಗ್ತೀವಿ ಕೆಲಸಕ್ಕಾಗಿ. ಈಗಿನ ಹುಡುಗರು ಕಾರ್ಕೂನರಾಗಿರ್ತಾರೆ. ನಾವು ಹೋಗಿ ಮುಂದೆ ನಿಂತಿರ್ತೀವಿ, ಬರ್ರಿ ಕೂಡ್ರಿ ಅನ್ನೋದಿಲ್ಲ. ನಾವು ನಮಸ್ಕಾರ.
ನಿರಾಣಿ ಸಮೂಹ ಸಂಸ್ಥೆಗಳ ನಿರ್ದೇಶಕ ಸಂಗಮೇಶ್ ನಿರಾಣಿ ಮಾತನಾಡಿ, ಹಿರಿಯ ನಾಗರಿಕರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ನಿವೃತ್ತ ನೌಕರರು ಸಮಾಜ ಸೇವೆಯಲ್ಲಿ ಸಕ್ರಿಯವಾಗಿ ತೊಡಗಿಕೊಳ್ಳಬೇಕು ಎಂದು ಕರೆ ನೀಡಿದರು.
ಮಾಡಿದ್ರು. ಆ ಬುಕ್ಲೆಟ್ ನೋಡಿದ್ರೆ ಹೆಚ್ಚಿನ ಫೋಟೋ, ಹೆಚ್ಚಿನ ವಿಸ್ತಾರ ನಮ್ಮ ಜಮಖಂಡಿದ ಐತೆ ಅನ್ನೋದು ನಮ್ಮೆಲ್ಲರೂ ಅಭಿಮಾನ ಪಡುವಂತ ಕೆಲಸವನ್ನು ನಮ್ಮ ಹಿರಿಯರು ಮಾಡ್ಯಾರ. ಹಿರಿಯರ ಬಗ್ಗೆ ಬಹಳಷ್ಟು ಹೇಳ್ಯಾರ ಅವ್ರು. ಯಾವಾಗೂ ರಿಟೈರ್ಡ್ ಅನ್ನಂಗಿಲ್ಲ ನಾವು, ಮತ್ತೆ ಯುವಕರ ಗತೆ ಓಡಾಡಿ ಎಲ್ಲರೂ ಕೆಲಸ ಮಾಡ್ತಾರೆ. ಅದ್ರ ಜೊತೆಗೆ ಗಸ್ತಿ ಸರು, ಶೆಟ್ಟರ್ ಸರು, ಪಾಟೀಲ್ ಸರ್ ನಮಗೆ ಎಲ್ಲ ಹಿರಿಯರ ಹೆಲ್ತ್ ರಕ್ಷಣೆಯನ್ನು, ಆರೋಗ್ಯ ರಕ್ಷಣೆಯನ್ನು ಮಾಡ್ಲಿಕ್ಕೆ ಹಚ್ಚಾರ. ಅದರ ಸಂಸ್ಥೆ ಉಪಯೋಗವನ್ನು ಅವ್ರು ಇನ್ನೂ ಕಡಿಮೆ ತಗೋಗ್ತಾರ. ಇನ್ನೂ ಹೆಚ್ಚು ಹೆಚ್ಚಿಗೆ ಎಲ್ಲ ಹಿರಿಯರ ಆರೋಗ್ಯ ರಕ್ಷಣೆ, ಆರೋಗ್ಯದ ದವಾಖಾನೆ ಖರ್ಚು, ಹೆಲ್ತ್ ಇನ್ಶೂರೆನ್ಸ್ ಮಾಡುವಂಥ ಕೆಲಸ ನಿರಾಣಿ ಫೌಂಡೇಶನ್ಗೆ ಅವ್ರಿಗೆ ಒದಗಿಸ್ಕೊಡ್ಬೇಕು. ನಾವು ಸೇವಾ ಮಾಡಿ ತೃಪ್ತಿ ಹೊಂದಬೇಕು ಅನ್ನುವಂಥ ಭಾವನೆ ನಮ್ಮಲ್ಲಿ ಐತಿ. ಅಂಥ ಅವಕಾಶವನ್ನು ತಾವೆಲ್ಲರೂ ನಮಗೆ ಮಾಡಿಕೊಟ್ಟು ವರ್ಷ ತಪ್ಪದೇ ಈ ಕಾರ್ಯಕ್ರಮಕ್ಕೆ ತಾವು ನಮ್ಮನ್ನು ಕರಿತೀರಿ. ಮನ್ಯಾಗ ಒಬ್ಬರನ್ನ ಬಿಟ್ಟು ನೀವು ಎಷ್ಟು ಪ್ರೀತಿ ಅಂದ್ರೆ ಇದು ನಿರಾಣಿ ಅವ್ರ ಸಂಸ್ಥೆ ಅಂತ ಯಾಕಂತಾರಂದ್ರೆ ಒಂದೇ ಕಾರ್ಡ್ನಾಗ ಇಬ್ಬಿಬ್ಬರನ್ನ ಹಾಕ್ತಾರೆ. ಮುರುಗೇಶಣ್ಣ ಅಮೇರಿಕಾದಾಗದಾರಂದ್ರು ಅವ್ರು ಬಂದ್ರೆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಕಾರ, ಇಲ್ಲ ಅಂದ್ರೂ ನೀವು ಬರ್ರಿ, ನಾವಿಬ್ಬರನ್ನು ಕರ್ಕೊಂಡು ಮಾಡ್ತೀವಿ ಅಂತ ಹೇಳಿ PN Patil sir ಹೇಳಿ. ಮುರುಗೇಶಣ್ಣ ಇವತ್ತು ಬರ್ಬೇಕಾಗಿತ್ತು ಈ ಕಾರ್ಯಕ್ರಮಕ್ಕೆ, ಬರ್ತೀವಿ ಅಂತ ಹೇಳಿ ನಿನ್ನೆ ಒಪ್ಕೊಂಡು ಟಿಕೆಟು ಮಾಡ್ಕೊಂಡಿದ್ರು. ಆದ್ರೆ ಯಾವುದೋ ಒಂದು ಅನಿವಾರ್ಯ ಕಾರಣದಿಂದ ಇವತ್ತಲ್ಲಿ ಅವರು ಉಳ್ಕೋಬೇಕಾಯ್ತು. ಅವ್ರ ಶುಭಾಶಯಗಳನ್ನ, ಶುಭ ಸಂದೇಶಗಳು ಈ ಕಾರ್ಯಕ್ರಮಕ್ಕೆ ಬಿಡದೆ ಬರ್ತಾ ಇದ್ದೀವಿ. ಮುಂಚೆ ನಮ್ಮ ಕಲ್ಲುತಿ ಅವ್ರನ್ನ ಕರ್ಕೊಂಡು ಬಾಗಾ ಶಾಲೆಯಲ್ಲಿ ಗಸ್ತಿಯವರು ಅದ ರಿಟೈರ್ಡ್ ಆದ್ಮ್ಯಾಗಿಂದ 25-30 ವರ್ಷ ಆಯ್ತು. ಏನ್ ಅವತ್ತು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡ್ತಾರ. 61ನೇ ವಯಸ್ಸಿಗೆ ಅವ್ರು ಏನ್ ಜಾಯಿನ್ ಆಗಿ ರಿಟೈರ್ಡ್ ಸರ್ವಿಸ್ ಬಂದಾರ. ಈಗ 26-27 ವರ್ಷ ಆದ್ರೂ ಪವಾರ್ ಅವ್ರನ್ನ, ಶೆಟ್ಟರ್ ಸರ್ನ ಕರ್ಕೊಂಡು ಆ ಭವನ ನಿರ್ಮಾಣ ಮಾಡೋದಿರ್ಬೋದು, ರೂಮ್ ಮಾಡೋದಿರ್ಬೋದು, ಕಾರ್ಯಕ್ರಮ ಮಾಡೋದಿರ್ಬೋದು, ತಾಲೂಕಿನಲ್ಲಿ ಇರ್ತಕ್ಕಂಥ ಮದುವೆ ಮುದುವಿ ಸತ್ತ ಕೆಟ್ಟಾಗ ಹೋಗೋದು ಹಿಡ್ಕೊಂಡು ಒಂದು ಗುಂಪಾಗಿ 10-15 ಜನ ಬರ್ತಾರೆ. ಎಲ್ಲಿದ್ದಲ್ಲಿ ಬಂದ ಅವ್ರಿಗೆ ಮಾರ್ಗದರ್ಶನ ಕೊಡೋದು, ಅವ್ರಿಗೆ ಶಕ್ತಿಯನ್ನು ತುಂಬುವಂತ ಕೆಲಸ ನಮ್ಮ ಜಮಖಂಡಿ ಹಿರಿಯರು ಮಾಡ್ತಾರ. ಇದು ಎಲ್ಲ ತಾಲೂಕಿಗೆ ಇವರು ಒಂದು ಅನುಕರಣೀಯಾಗಿರ್ತಕ್ಕಂಥ ಹಿರಿಯರು ಅನ್ನುವಂಥದ್ದನ್ನ ನಾ ಅಭಿಮಾನದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದ್ರ ಜೊತೆಗೆ ಈ ಹಿರಿಯರ ಜೋಡಿ PN Patil sir, Janawada ಸಾಹೇಬರು ಕೂಡಿದ ಮೇಲಂತೂ ಅವ್ರು ಭಾಳ ದೊಡ್ಡ ಶಕ್ತಿ ಬಂದರು. ಅವ್ರು 75 ವರ್ಷ ಆದವ್ರು 5 ಮಂದಿ ಸನ್ಮಾನ ಮಾಡ್ತಿದ್ರು. ಈಗ ಎಷ್ಟು ಮಂದಿ ಅದಾರ ಒಟ್ಟನ್ನು ಸನ್ಮಾನ ಮಾಡೋಣ ಅಂತ ಹೇಳಿದ್ರು. ಸನ್ಮಾನ ಮಾಡೋದು ಒಂದು ಶಾಲ ಹಾರ ಕೊಡೋದು ಅಷ್ಟೇ ಅಲ್ಲ, ನಾವು ಎಲ್ಲ ದೃಷ್ಟಿಯೊಳಗೆ ನಿಮ್ಮ ಜೊತೆ ನಾ ಇರ್ತೀನಿ ಅನ್ನೋದನ್ನ PN Patil sir ಈ ಸಂಘಕ್ಕೆ ಹೇಳಿಕೊಟ್ಟಂತ ಶಕ್ತಿ ದ್ಯೋತಕ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ತರ ಎಲ್ಲ ಹಿರಿಯರು ಒಂದು ಶಕ್ತಿಪೂರ್ವಕವಾಗಿರ್ತಕ್ಕಂಥ ಸಂಘವನ್ನು ನಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯ ಕಮಿಟಿಯವರು ಬಹಳ ಖುಷಿಯಿಂದ ಮಾಡ್ತಿದ್ರು. bengaluru ಗೆ ಹೋದಾಗ ತಾಲೂಕಿಂದ.
ವೇದಿಕೆಯಲ್ಲಿ ನಿವೃತ್ತ ಪೊಲೀಸ್ ಅಧಿಕಾರಿ ಪಿಎನ್ ಪಾಟೀಲ, ನಿವೃತ್ತ ಡಿವೈಎಸ್ಪಿ ಸಿಪಿ ಜನವಾಡ, ಬಾಲ ವಿಕಾಸ್ ಅಕಾಡೆಮಿಯ HY Kirale, PB ಅಜ್ಜನವರ ಸಹಿತ ಹಲವರು ಉಪಸ್ಥಿತರಿದ್ದರು.